Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸೊ ಅಮ್ಮ ಮಾಡಿದ ತೊಗರಿಕಾಳು ಸಾಂಬಾರು ಮತ್ತು ಪಲ್ಯ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ತೊಗರಿಕಾಳು ಒಂದು ಕಾಲು ಕೆ ಜಿ ಹಂಗೆ ನೀಟಾಗಿ ಅದನ್ನು ಒಂದು ಪ್ಲೇಟಲ್ಲಿ ಹಾಕಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಕಲ್ಲುಗಳಿತ್ತು. ಆಮೇಲೆ ಅದನ್ನು ಕ್ಲೀನಾಗಿ ಎರಡು ನೀರು ವಾಶ್ ಮಾಡಿ ಕುಕ್ಕರ್ಗೆ ಅಮ್ಮ ಒಂದು ಲೋಟ ನೀರು ಹಾಕಿ ಒಂದು ಐದು ವಿಜಿಲ್ ಹಾಕಿಸ್ಕೋಬೇಕು. ಅದು ತುಂಬ ಹೊತ್ತು ಬೇಯಬೇಕು ಅಂತ ಹೇಳಿದರು, ಯಾಕಂದರೆ ನಾಟಿ ಕಾಳು ಹೊಸದಿರೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ ಬೇಯೋದಕ್ಕಂತ ಹೇಳಿ ಕ್ಲೀನಾಗಿ ಐದು ವಿಜಿಲ್ನ ಹಾಕ್ಸಾದ್ಮೇಲೆ ನೀರು ಒಂದು ಕಡೆ, ಬೇಳೆ ಒಂದು ಕಡೆ ಸೋದಿಸಿ ಇಟ್ಕೊಳ್ಬೇಕು. ಅದಕ್ಕೆ ಅಮ್ಮ ರಸ ರಸ ಮಾಡೋದಕ್ಕೆ ಅಚ್ಕಾರದ ಪುಡಿ, ಅರಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನೇ ಹಾಕ್ತಾ ಇರೋದು. ಮತ್ತು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ರಸ ಕ್ಲೀನಾಗಿ ನೆನೆಸ್ಕೊಂಡು ಅದನ್ನು ಕಿವುಚಿ ಅದರ ರಸನ ಬರೀ ರಸಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ದಾರೆ. ಎಲ್ಲ ಫಸ್ಟು ರೆಡಿ ಮಾಡಿಕೊಂಡು ಆಮೇಲೆ ಒಗ್ಗರಣೆನ ಮಾಡ್ಕೋತಾರೆ. ಫಸ್ಟ್ ಎಲ್ಲನೂ ಹಾಕಿ ರೆಡಿ ಮಾಡ್ಕೊಂಡ್ಮೇಲೆ ಒಗ್ಗರಣೆನ ಮಾಡ್ಕೊಳ್ಳೋದು. ಮತ್ತು ಅದಕ್ಕೆ ಮುಂಚೆ ಫಸ್ಟು ಪಲ್ಯ ಮಾಡ್ಕೊಳ್ಳೋದಕ್ಕೆ ಹಸಿ ಈರುಳ್ಳಿ ಕಟ್ ಮಾಡಿ ಸಣ್ಣಕ್ಕೆ ಅದನ್ನು ನಾವು ಫ್ರೈ ಮಾಡಿ ಹಾಕೋತೀವಿ. ಅದನ್ನು ಅಮ್ಮ ಹಾಗೇ ಪಲ್ಯ ಜೊತೆಗೆ ಸೇರಿಸ್ಕೊಂಡಿದ್ದಾರೆ. ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಪಲ್ಯಗೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿರೋದು, ರುಚಿಗೆ ತಕ್ಕಷ್ಟು ಉಪ್ಪು ರಸಕ್ಕೂ ಹಾಕಿದ್ದಾರೆ ಮತ್ತು ಕಾಳಿಗೂ ಹಾಕಿದ್ದಾರೆ. ಸ್ವಲ್ಪ ಅರಶಿನ ಪುಡಿ, ಅಚ್ಕಾರದ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಲೀನಾಗಿ ಫಸ್ಟೇ ಎತ್ತಿಕೊಳ್ಬೇಕು ಎಲ್ಲನೂ. ಆಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದು. ಒಂದು ಕಡಾಯಿ ಇಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಅಮ್ಮ ಬಿಸಿ ಆಗೋಕೆ ಮುಂಚೆನೇ ಟೊಮಾಟೋನ ಹಾಕ್ಕೊಂಡಿದ್ದಾರೆ. ಸೊ ಬಿಸಿ ಆಗಲಿ ಇರಮ್ಮ ಅಂಥೇಳಿ ಹೇಳಿದೆ. ಅದಕ್ಕೆ ಹಿಂಗೆ ಮಾಡ್ಕೋಬೇಕು, ಚೆನ್ನಾಗಿರತ್ತೆ, ಹಳ್ಳಿ ಸೈಡೆಲ್ಲ ಹಿಂಗೆ ಎಲ್ಲ ಮಾಡೋದು ಅಂಥೇಳಿ. ಸೊ ಅದು ಬಿಸಿ ಆಗೋ ಅಷ್ಟರಲ್ಲಿ ಒಂಚೂರು ಹುಣ್ಸೆ ಹುಚ್ಚೆಳ್ಳು ಪುಡಿ ಅಂತ ಸಿಗುತ್ತೆ. ಸೊ ಹುಚ್ಚೆಳ್ಳು ಅಂದರೆ ಊರಿಂದ ಮಾಡ್ಕೊಂಡು ತಂದಿದ್ದರು. ಅದನ್ನು ಕೂಡ ಸ್ವಲ್ಪ ಸಾಂಬಾರಿಗೆ ಮತ್ತು ಪಲ್ಯಗೆ ಎರಡಿಗೂ ಸ್ವಲ್ಪ ಸ್ವಲ್ಪನ ಉದುರಿಸ್ಕೋತಾ ಇದ್ದಾರೆ. ಮತ್ತು ಒಗ್ಗರಣೆಗೆ ಪಲ್ಯಗೆ ಸ್ವಲ್ಪ ಟೊಮಾಟೊ, ಒಂದು ಸ್ವಲ್ಪ ಈರುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಇಷ್ಟನ್ನೇ ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಆದ ತಕ್ಷಣ ನಾವೇನೆಲ್ಲ ಅಮ್ಮ ಕಲಸಿಟ್ಟಿದ್ರು ಕಾಳನ್ನ ಪಲ್ಯಗೆ, ಸೊ ಅದನ್ನೆಲ್ಲನೂ ಅದ್ರ ಜೊತೆಗೆ ಸೇರಿಸಿ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು ಕಡ್ ಕಡಿಮೆ ಉರಿಯಲ್ಲಿ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡಿ ಎತ್ತಿಕೊಂಡ್ರೆ ಒಳ್ಳೆ ಪಲ್ಯ ರೆಡಿ ಆಗುತ್ತೆ. ಚಪಾತಿಗೆಲ್ಲನೂ ತುಂಬಾ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ಮತ್ತು ನಮ್ಮಮ್ಮ ಮಾಡಿದ ಈ ರೆಸಿಪಿಗಳು ಹೇಗಿರುತ್ತೆ ಅಂತ ಹೇಳಿ ಸೊ ನಿಮಗೆ ನನ್ನ ಇಷ್ಟ ಆದರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮ್ಮ ಲೈಕ್ ಒಂದು ಲೈಕ್ ಕೊಡಿ, ಅಮ್ಮನಿಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ.
ಸೊ ಅದನ್ನು ಕ್ಲೀನಾಗಿ ನಾವು ಒಗ್ಗರಣೆ ಮಾಡಿಬಿಟ್ಟು ಅದು ಒಂದು ಹತ್ತು ನಿಮಿಷ ಇಲ್ಲ ಒಂದು ಹದಿನೈದು ನಿಮಿಷ ಕ್ಲೀನಾಗಿ ಪಲ್ಯನ ಬೇಯಿಸ್ಕೋಬೇಕು. ಎಲ್ಲ ಹಾಕಿ ಪ್ಲೇಟ್ ಮುಚ್ಚಿ ಮತ್ತು ಒಂದೆರಡು ಸರಿ ನೋಡಿಕೊಂಡು ತಿರುಗಿಸ್ಕೋಬೇಕು. ಅದಾದಮೇಲೆ ಪಲ್ಯ ರೆಡಿ ಆಗುತ್ತೆ. ಅಷ್ಟರಲ್ಲಿ ಈ ಕಡೆ ಅಮ್ಮ ರಸಮ್ನ ಮಾಡ್ಕೋತಾರೆ ಒಗ್ಗರಣೆನ. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಇದು ದೋಸೆ ಮೇಲೆ ಚಪಾತಿ ಮೇಲೆ ತುಂಬಾ ಚೆನ್ನಾಗಿರುತ್ತೆ. ಸೊ ಮಾಡಿ ನೋಡಿ, ನಿಮ್ಮ ಹಳ್ಳಿ ಸೈಡಲ್ಲಿ ಈ ಥರ ಕಾಳುಗಳು ಸಿಗುತ್ತೆ, ಅಂಗಡಿಗಳಲ್ಲೂ ಸಿಗುತ್ತೆ. ಮತ್ತು ನಾನು ಹೆಸರು ಕಾ ಅಂದರೆ ಅಲಸಂದಿ ಕಾಳು ಅಂದ್ಕೊಂಡಿದ್ದೆ, ಅಮ್ಮ ತೊಗರಿ ಕಾಳು ಅಂಥೇಳಿ. ಸೊ ನಾನೇ ಮಾಡ್ತೀನಿ ಅಂಥೇಳಿ ರೆಸಿಪಿನ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ರಸಕ್ಕೆ ಪಲ್ಯ ಒಂದು ಇಪ್ಪತ್ತು ನಿಮಿಷ ಹಾಗೆ ಬೇಯಲಿ ಕಡಿಮೆ ಉರಿಯಲ್ಲಿ. ಇಲ್ಲಿ ಸಾಮ್ ಅಂದರೆ ರಸ ಏನಿದೆ, ನಾವು ಬೇಳೆ ಬೇಯಿಸ್ಕೊಂಡಿರುವಂಥ ನೀರಿಗೆ ನಾವು ಒಗ್ಗರಣೆಗಿಲ್ಲಿ ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಒಂದು ಸ್ವಲ್ಪ ಟೊಮ್ಯಾಟೊ, ಒಂದು ಈರುಳ್ಳಿ, ಕೊತ್ತಂಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ತಿರುಗಿಸ್ಕೋಬೇಕು. ಸೊ ನಾನು ಕೂಡ ಅಮ್ಮನಿಗೆ ಅಲ್ಲೇ ಹೆಲ್ಪ್ ಮಾಡ್ತಾಯಿದ್ದೀನಿ ನಿಂತ್ಕೊಂಡು. ಸೊ ಅಮ್ಮನ ಕೈ ರುಚಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದು ಸಿಂಪಲಾಗಿ ಏನು ಹಾಕ್ದಿರೋ ಮಾಡಿದ್ರು ಕೂಡ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಸಾಂಬಾರು ಆಗ್ಬೋದು, ಪಲ್ಯ ಆಗ್ಬೋದು, ಹಳ್ಳಿ ಸೈಡಲ್ಲೆಲ್ಲ ಹಂಗೆ ಮಾಡ್ಕೊಳ್ಳೋದು. ಸೊ ಅದೇ ಥರ ಮಾಡ್ತಾರೆ. ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕಾಗತ್ತೆ. ನಾವಿಲ್ಲಿ ಸಿಟಿಯಲ್ಲಿ ಎಷ್ಟೊಂದು ಥರ ಮಸಾಲೆಗಳನ್ನ ಹಾಕಿ ಮಾಡ್ತೀವಿ, ಆದರೂ ಕೆಲವೊಂದು ಸರಿ ರುಚಿಯಾಗಿ ಬರೋದಿಲ್ಲ. ಸೊ ಅಲ್ಲಿ ನೋಡಿ ಎಷ್ಟು ಸಿಂಪಲಾಗಿ ಮಾಡಿದ್ರು ಅಮ್ಮ, ಅಷ್ಟೇ ಟೇಸ್ಟಿಯಾಗಿತ್ತು. ಯಾವುದೇ ಸಾಂಬಾರು ಪುಡಿ ಆಗಲಿ ಧನಿಯಾ ಪುಡಿ ಆಗಲಿ ಏನೂ ಹಾಕ್ಕೊಂಡಿರಲಿಲ್ಲ. ನೋಡಿ ಸಾಂಬಾರಿಗೆ ಅರಶಿನ ಪುಡಿ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ರಸ ಇಷ್ಟನ್ನೇ ಹಾಕಿ ಒಗ್ಗರಣೆ, ಅಂದರೆ ನೀರು ಹಾಕಬಾರ್ದು. ನಾವು ಎಷ್ಟು ಬೇಯಿಸ್ಕೊತೀವೋ ತೊಗರಿ ಕಾಳು ಹಾಕಿ ಅಷ್ಟೇ ನೀರಲ್ಲಿ ಒಗ್ಗರಣೆ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿ. ಒಂದು ಎರಡರಿಂದ ಮೂರು ದಿವಸ ಇಟ್ಕೊಂಡು ತಿನ್ಬೋದು, ಅಷ್ಟೇ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮಕ್ಕಳು ಯಾವಾಗೂ ಅಷ್ಟು ಇಷ್ಟಪಡದಿರೋ ತುಂಬಾ ಇಷ್ಟಪಟ್ಟು ತಿಂದರು, ಎಲ್ಲರಿಗೂ ಇಷ್ಟ ಆಯಿತು ಫ್ರೆಂಡ್ಸ್. ಅವತ್ತು ನಾನು ದೋಸೆ ಕೂಡ ಮಾಡಿದ್ದೆ. ಸೊ ಅದು ಕಾಂಬಿನೇಷನ್ ಇರುತ್ತೆ ಅಂತ ಹೇಳಿ ತುಂಬ ಟೇಸ್ಟಿಯಾಗಿ ಬಂತು, ಎಲ್ಲರೂ ಊಟ ಮಾಡಿ. ಸೊ ನೋಡಿ ಈ ಥರ ಇರುತ್ತೆ ಅಮ್ಮ ಮಾಡಿದ ಅಡುಗೆ, ನಿಮಗೆಲ್ಲ ಇಷ್ಟ ಆಗ್ಬೋದು. ನೋಡಿ ಅದು ಕುದಿಯೋಕೆ ಮುಂಚೆನೇ ಉಪ್ಪು ಖಾರ ಎಲ್ಲ ಚೆನ್ನಾಗಿದೆಯಾ ಅಂತ ಹೇಳಿ ಅಮ್ಮ ನೋಡ್ತಾ ಇದ್ದಾರೆ. ನೋಡಿ ರೆಡಿ ಆಯಿತು ಕರೆಕ್ಟಾಗಿ ಎಲ್ಲ ಹತ್ತು ಹತ್ತು ನಿಮಿಷಕ್ಕೆಲ್ಲ ಅಡುಗೆ ಆಗೋಯಿತು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿತ್ತು ಅಡುಗೆ ಮಾತ್ರ. ಸೊ ನಾನು ಕೂಡ ಪಲ್ಯ ಕೂಡ ಆಯಿತು ಮತ್ತು ರಸ ಆಯಿತು ಅಂಥೇಳಿ. ಸೊ ಎಲ್ಲನೂ ಇವಾಗ ಗ್ಯಾಸ್ ಎಲ್ಲ ಆಫ್ ಮಾಡ್ಕೋತಾ ಇದ್ದೀನಿ. ಪಲ್ಯ ಕೂಡ ಆಯಿತು. ಒಂದ್ಸರಿ ತಿರುಗಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿದ್ರೆ ಪಲ್ಯ, ತೊಗರಿಕಾಳು ಪಲ್ಯ, ತೊಗರಿಕಾಳು ಸಾರು ಎರಡೂ ರೆಡಿ ಆಯಿತು. ನೀವು ಅನ್ನಕ್ಕನ ಹಾಕ್ಕೋಬೋದು, ಇಲ್ಲ ದೋಸೆ ಚಪಾತಿಗನ ಹಾಕ್ಕೋಬೋದು, ಅಷ್ಟೇ ಚೆನ್ನಾಗಿರುತ್ತೆ. ಸೊ ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ಹೇಗಿರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಸೊ ಇನ್ನು ಅಮ್ಮ ಇನ್ನೂ ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸನೂ ಅಮ್ಮ ಮಾಡ್ತೀನಿ ಅಂದರೆ ಅಡುಗೆನ. ಸೊ ಅವ್ರು ಮಾಡೋವಂಥ ಹಳ್ಳಿ ಸೈಡ್ ರೆಸಿಪೀಸ್ನೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ಸೊ ನಾನು ಅಂಗಡಿಯಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಕ್ಷಮಿಸಿ. ನೋಡ್ಬೋದು ಎಷ್ಟು ಚೆನ್ನಾಗಿರೋವಂಥ ರಸಮು ಪಲ್ಯ ಅನ್ನಕ್ಕೆ ತುಂಬ ಟೇಸ್ಟಿಯಾಗಿ ಇತ್ತು. ಮತ್ತು ಪಾಪು ಯಾವತ್ತೂ ಅಷ್ಟು ರಸದ ಜೊತೆ ತಿಂತಾ ಇರಲಿಲ್ಲ, ಆದರೆ ಪಾಪು ಕೂಡ ತಿಂದು ಇಷ್ಟಪಟ್ಟು ತಿಂದು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಆ ಥರ ಮನೆಯವರೆಲ್ಲ ಇಷ್ಟಪಟ್ಟು ತಿನ್ನೋ ಅಡುಗೆಗಳು ತುಂಬಾ ಚೆನ್ನಾಗಿರುತ್ತೆ. ಅಮ್ಮನ ಅಡುಗೆ ಯಾವಾಗೂ ಸೂಪರಾಗಿರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ.
ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಯೊಂದಿಗೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಮರೀದಿರೇ ಒಂದು ಲೈಕ್ ಮಾಡಿ, ಓಕೆನಾ?
ಅಮ್ಮ ಮಾಡಿದ ಎರಡು ರೆಸಿಪಿಗಳು ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ನನ್ನ ಈ ರೆಸಿಪಿಯೊಂದಿಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದೇ ಒಂದು ಸರಿ ಟ್ರೈ ಮಾಡಿ ನೋಡಿ. ನ್ಯಾಚುರಲ್ ಆಗಿ ಅಂದರೆ ಹಳ್ಳಿಯಿಂದ ತಂದಂಥ ಕಾಳಿಂದ ನಾವು ಸಾರು ಮತ್ತು ಪಲ್ಯ ಅಮ್ಮ ಮಾಡಿ ತೋರಿಸಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ಮತ್ತು ನೆಕ್ಸ್ಟ್ ಇನ್ನೊಂದು ಹೊಸ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್.